ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪರಶುರಾಮ್ ಬಗ್ಲಿ, Supremetv ಸಂಪಾದಕ ಹಾಗೂ ಕರ್ನಾಟಕ ರಾಜ್ಯ ಮಾಹಿತಿ ಹಕ್ಕು ವೇದಿಕೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ನಮ್ಮ ಸ್ನೇಹಿತರು, ಆತ್ಮೀಯರು ಹಾಗೂ ಸುಪ್ರೀಂ ಟಿವಿಯ ವಿಜಯಪುರ ಜಿಲ್ಲೆಯ ಮುಖ್ಯ ವರದಿಗಾರರಾದ ಲಿಂಗರಾಜ್ ಬಿದರಗುಂದಿಯವರು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನ ಬಣ ವಿಜಯಪುರ ಜಿಲ್ಲೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು, ಇವರಿಗೆ Supremetv ಹಾಗೂ ತಂಡದಿಂದ ಹಾರ್ದಿಕವಾಗಿ ಅಭಿನಂದಿಸುತ್ತೇವೆ. ಅದೇ ರೀತಿ ಜಗನ್ಮಾತೆ ರೇಣುಕಾಂಬೆ, ಸಿದ್ಧಾರೂಢ, ಗುರುನಾಥರೂಢ ಅಜ್ಜರು ಇವರಿಗೆ ಆಯುಷು, ಆರೋಗ್ಯ, ಕನ್ನಡ ಭಾಷೆ, ನೆಲ, ಜಲ ಗೌರವಪೂರ್ವಕವಾಗಿ ಕಾಪಾಡಿಕೊಂಡು ಹೋಗಲು ಶಕ್ತಿ ಕೊಡಲಿ ಎಂದು ನನ್ನ ಹೃದಯಾಂತರಾಳದಿಂದ ಹಾರೈಸುತ್ತೇನೆ ಹಾಗೂ ಅಭಿನಂದಿಸುತ್ತೇನೆ. ಧನ್ಯವಾದಗಳು.